ಒಂದು ಕಾಟೇರ ಸಕ್ಸಸ್ ಜೊತೆಗೆ ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಸರ್, ಕೆಲವು ವರ್ಷ ಸಿಕ್ಕಿರ್ಲಿಲ್ಲ. ಸೊ ಅಭಿಮಾನಿಗಳನ್ನ ಭೇಟಿ ಮಾಡ್ತಾ ಇದ್ರಿ ಅಂದ್ರೆ ಕರೋನಾ ಗಿರೋನಾ ಅಂತ.
ಕೆಲವು ವರ್ಷ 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 ಸಿಗ್ತಾನೆ ಇತ್ತು. ಕೋವಿಡ್ ಅದು 2 ವರ್ಷ ಸಿಕ್ಕಿಲ್ಲ ಅಷ್ಟೇ.
ಎಸ್ ಸರ್. ಸೊ ಹೇಗಿದೆ ಸರ್ ಅಭಿಮಾನಿಗಳ ಭೇಟಿ
ನೀವೇ ನೋಡ್ತಾ ಇದ್ರಲ್ಲ.
ಸರ್?
ಸರ್, ಮೊದಲನೇದಾಗಿ ಇನ್ನೊಂದು ಕಂಗ್ರ್ಯಾಚುಲೇಷನ್ ನಿಮಗೆ. ಅಂದ್ರೆ 25 ವರ್ಷ ಕಂಪ್ಲೀಟ್ ಮಾಡೋದಕ್ಕೆ.
ಹಾಂ,
ಇವತ್ತೊಂದು ಉತ್ಸವ, ನಾಳೆ ಇನ್ನು ಧಮಾಕೆದಾರ್ ಉತ್ಸವ ಸರ್. ಎಷ್ಟು ಖುಷಿ!
ಜರ್ನಿ ಅಷ್ಟೇ ಮಾ, ಇನ್ನೇನಿಲ್ಲ, ಅದು ಸ್ಟ್ರಗಲ್ ಅಷ್ಟೇ.
25 ವರ್ಷ ಅದು ಸಾಮಾನ್ಯದಲ್ಲ ಸರ್. ಈ ಒಂದು ಹಿಂದೆ ನೋಡಿದ್ರೆ
ನಮಗೆ ಒಂದೇನಾದ್ರೂ ಸ್ಟ್ರಗಲ್ ಮಾಡಿದ್ರೆ ಎಲ್ಲರೂ 25 ಅಲ್ಲ 100 ವರ್ಷನೂ ಮಾಡ್ಬೋದು. ಅಂದರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇರ್ತೀವೋ ಆ ಕೆಲಸ ಆಗುತ್ತೆ.
ಶ್ರದ್ಧೆಯಿಂದ.
ಸರ್ ಈಗ ಕಾಟೇರ ಸಕ್ಸಸ್ ಸರ್, ಏನ್ ನಿಮಗೆ ಚೇಂಜಸ್ ತಂದು ಕೊಡ್ತು ಸರ್ ಅದು?
ನಮಗೇನು ಚೇಂಜಸ್ಸು ತಂದ್ಕೊಡ್ಲಿಲ್ಲ ಸರ್. ಒಂದು ಇಂಡಸ್ಟ್ರಿಗೆ ಒಂದು ಆ್ಯಕ್ಚುಲಿ ಒಳ್ಳೇದಾಯ್ತು ಅಷ್ಟೇ, ಏನಿಲ್ಲ.
ಸರ್
ಸರ್, ಇನ್ನೊಂದು ಡೆವಿಲ್ ಫಸ್ಟ್ ಲುಕ್ ಜಬರ್ದಸ್ತ್ ಆಗಿದೆ.
ಹಾಂ,
ಡೆವಿಲ್ ಅನ್ನೋದು ಆ ಪಾಪು ಅದು ಎಲ್ಲ ಫುಲ್ ಗುರುಗುಣಿಸ್ತಾ ಇದೆ. ನಿಮ್ಗೇನು ಖುಷಿ?
ಅದೊಂದು ಪೋಯಮ್ ಅಲ್ಲ ಆ್ಯಕ್ಚುಲಿ. ನಮ್ಮ ಮನೇಲಿ ಒಂದು ಸಣ್ಣ ಪಾಪು ಇರೋದು ಅಂತ ಒಂದು ಪೋಯಮ್ ಇತ್ತಲ್ಲ, ಅದನ್ನೇ ಇಟ್ಕೊಂಡಿದ್ರು ಅಷ್ಟೇ.
ಸರ್ ಆ ಕಂಟೆಂಟ್ ತುಂಬಾ ಏನು ಅನ್ನೋಂಥ ಕುತೂಹಲ ಸರ್, ಆ ಫೋಟೋ ತೆಗೆಯೋ ಒಂದು ವಿಚಾರ ಸರ್.
ಹಾಂ, ಆಗಸ್ಟ್ ತನಕ ಕಾಯ್ಕೊಳ್ಳಿ, ಆಮೇಲಿಂದ ಗೊತ್ತಾಗ್ಬಿಡುತ್ತೆ, ಎಲ್ಲ ಕಂಟೆಂಟೇ ಗೊತ್ತಾಗ್ಬಿಡುತ್ತೆ.
ಸರ್, ಒಂದು ರೀತಿ ವಿಲನಿಶ್ ಲುಕ್ ನಲ್ಲಿ
ಆಗಸ್ಟ್
ಸಾಕಮ್ಮ, ಒಳ್ಳೆನಾಗಿರೋದು ತುಂಬ ಕಷ್ಟ ಆಗೋಯ್ತಮ್ಮ, ಅದಕ್ಕೆ ಸ್ವಲ್ಪ ಕೆಟ್ಟವನಾಗಿರೋಣ ಅಂತ ಅಷ್ಟೇ.
ಕಾಣಿಸ್ಕೊಂಡಿದ್ದಾರೆ.
ಸರ್ ಆಯ್ತು ಸರ್.
ಸರ್, ಇನ್ನೊಂದು 10 ಸಿನಿಮಾಗಳು ಇದಾವೆ ಅಂತೆ ಇದು ಬರ್ತ್ಡೇ ವಿಶೇಷ ಜೊತೆಗೆ ಅಂತ ಹೇಳ್ತಾರೆ.
ಯಾಕೆ ಸರ್, ಯಾವ ಪ್ರಾಬ್ಲಮ್ ಸರ್ ಅದು ಸಿನಿಮಾ ಇದ್ರೆ ಅಲ್ವಾ ಸರ್?
ಇಲ್ಲ ಸರ್.
ಇಂಡಸ್ಟ್ರಿ ಕೆಲಸ ನಡೀತಾ ಇರ್ಬೇಕಲ್ಲ ಸರ್.
ತರುಣ್ ಸುಧೀರ್ ಸರ್ ಜೊತೆಗೆ ಇನ್ನು 2 ಸಿನಿಮಾ ಅನೌನ್ಸ್ ಆಗಿದೆ. ಖುಷಿ ಅನ್ಸುತ್ತೆ. 59, 60 ಎರಡನ್ನೂ ಅವ್ರ ಜೊತೆಗೆ.
ನಾವು ಒಂದೇನಂದ್ರೆ ನೋಡೋಣಮ್ಮ, ನಾಳೆ ಬೆಳಗ್ಗೆ ಕಣ್ಬಿಟ್ಟಾಗ ಅವೆಲ್ಲ ನಡೀತದೆ.
ಸರ್ ಅದೇ ವಿಲನಿಶ್ ಪ್ರಶ್ನೆಗೆ ಒಂದು ಪೂರಕ ಪ್ರಶ್ನೆ ಸರ್.
ಹಾಂ,
ಸಹಜವಾಗಿ ಅನ್ಸುತ್ತೆ ಸರ್ ಸಾಕಷ್ಟು ಸಂದರ್ಭದಲ್ಲಿ ಯಾಕೆ darshan ಸರ್ ಈ ರೀತಿ ಅವ್ರ ಮೇಲೆ ಒಂದಿಷ್ಟು ಇಂಥ ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ ಅನ್ನೋಂಥದ್ದು ಸರ್.
ಅದು ನಿಮ್ಗಳ ನೋವು ಸರ್ ಅಷ್ಟೇ ಸರ್, ಇನ್ನೇನು ಇಲ್ಲ ಸರ್.
ಅಭಿಮಾನಿಗಳಿಗೆ ಏನು ಹೇಳ್ತಾರೆ ಸರ್?
ಏನು ಸರ್, ಸ್ವಲ್ಪ ಜೋಪಾನಾಗಿರಿ. ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಿಂದ ಬಂದು ಹಂಗೆ ಸೀದಾ ಮನೆಗೆ ಹೋಗಿ ಸರ್ಕೊಂಡ್ರೆ ಸಾಕು ಅಷ್ಟೇ ಸರ್.
ಸರ್ ಇವತ್ತಿನ ಇಡೀ ದಿನದ ಪ್ಲಾನ್ ಸರ್ ಅಭಿಮಾನಿಗಳು
ಇಲ್ಲೇ ನಿಂತಿರ್ತೀನಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಸರ್. ಈ ಬರ್ಡೇ ತುಂಬಾ ಸ್ಪೆಷಲ್ ಅನ್ಸಿದ್ದು, special gift sir. As usual ಒಂದು ಪ್ರಶ್ನೆ ಕೇಳ್ತೀನಿ, ಏನಾದ್ರು ಸಿಕ್ಕಿದೆ ಸರ್?
ಏನೂ ಇಲ್ಲ ಸರ್, ವಯಸ್ಸಾಯ್ತು, 47 ವರ್ಷ ಆಗೋಯ್ತು ಈಗ ಆ್ಯಕ್ಚುಲಿ.
ಸರ್ ಜೊತೆಗೆ ನಿಮ್ಮ ಕುಟುಂಬದ ಇಬ್ರು ಸರ್, ವಿನೀಶ್ ಮತ್ತೆ ಚಂದ್ರು, ಇಂಡಸ್ಟ್ರಿಗೆ ಬರುವಂತ ಪ್ಲಾನ್ಸ್ ಸರ್?
ಬರಲಿ ಸರ್, ಫಸ್ಟು ಏನು ಮಣ್ಣು ಹೊರೋದು ಕಲೀಲಿ, ಆಮೇಲೆ ನೋಡ್ಕೊಳ್ಳ.
ಸರ್, 25 ವರ್ಷ ಒಂದ್ ರೌಂಡ್ ಸೈ ಅಂತ ಹೋಗಿ ಬಂದು ಏನಾದ್ರು ಹೇಳೋದಿದ್ರೆ ಏನ್ ಹೇಳ್ತೀರಿ ಸರ್?
ಹಾಂ, ಇನ್ನೂ ಝೀರೋಲ್ಲೇ ಇದೀವಮ್ಮ, ಏನಾರು ಮಾಡ್ಬೇಕು ಇನ್ನೂ.
ಇನ್ನು ಝೀರೋದಲ್ಲಿ.
ಇನ್ನೂ ಝೀರೋನೇ.
ಸರ್, ಎಷ್ಟೋ ನಟರಿಗೆ ರಜತ ಮಹೋತ್ಸವ ಇದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅವಕಾಶ ಸಿಗೋದಿಲ್ಲ.
ಸರ್ ಅದೇ ಇವತ್ತು ಫಸ್ಟ್
ಹಾಂ,
ಈಗಿನಲ್ಲಂತೂ ಒಂದ್ ವರ್ಷದಲ್ಲಿ ಒಂದ್ ಸಿನಿಮಾ ಈ ಥರದ್ದೆಲ್ಲ ಆಗ್ತಾ ಇದೆ. ಇದು ತುಂಬಾ ದೊಡ್ಡ ಸ್ಟ್ರಗಲ್
ಇಲ್ಲ, ಈಗ ಒಂದೇನಾಗೋಯ್ತು, ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ. ಏನಕ್ಕೆ ಸಿನಿಮಾ ಲೇಟ್ ಆಗ್ತೀವಿ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲಾದರೆ 30 ದಿನ 40 ದಿನದಲ್ಲಿ ಮಾಡ್ತಿದ್ವಿ. ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲು, ಡೈರೆಕ್ಟರ್ ನೋಡಿ ಫೈನಲ್ ಅಂದರೆ ಮುಗಿದೋಯ್ತು. ಈಗ ಮಾನಿಟ್ರಿಂದ ಯಾವನೋ ಎಲ್ಲಿಂದನೋ ಫ್ರೆಂಡ್ ಬಂದರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ. See, monitor change a lot, technology ಮುಂದಕ್ಕೆ ಹೋಗ್ತಾ ಇದೀವಿ, ಬಟ್ ಅದು ತುಂಬಾ ಕಷ್ಟ ಆಗ್ತದೆ.
ಅಲ್ಲ.
ಸರ್ ನೀವು ಇಂಡಸ್ಟ್ರಿ
ನಿರೀಕ್ಷೆ ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮ್ಗೆ ಫ್ಯಾನ್ಸ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ. ಈಗ ನಿಮ್ ಪ್ಲಾನ್ ಏನು ಸರ್?
ಎಲ್ಲಿ 2 ಸಿನಿಮಾ ಅಲ್ಲಮ್ಮ, ಹೋದ ವರ್ಷ 2 ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದ್ರೆ ಒಂದು ನಾನು ಜನರಲ್ ಆಗಿ ಕೇಳಿದೆ,
ನಾನು 2 ಸಿನಿಮಾ ಮಾಡೋಕೆ ಪ್ರಯತ್ನ ಪಡ್ತೀನಮ್ಮ, ಅದ್ರ ಬಟ್ ಏನು ಮಾಡೋದು, ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕ್ಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ.
ಮಿನಿಮಮ್ ಎರಡಾದ್ರೂ ಮಾಡಿ.
ಸರ್ ಈ 20 ವರ್ಷದ ಸಂದರ್ಭಕ್ಕೆ ಒಂದು ಪ್ರಶ್ನೆ ಸರ್, ಅಂದ್ರೆ ಒಂದು ಪೋಸ್ಟ್ ಟ್ರೆಂಡ್ ಆಗ್ತಿದೆ ಸರ್, ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಕಣಯ್ಯ ಅನ್ನೋದು ಸರ್. ಅಂದ್ರೆ ಆರಂಭದ ದಿನದ ಜರ್ನಿನ ಸರ್ ಈ ಸಂದರ್ಭಕ್ಕೆ ನೆನೆಸ್ಕೊಳ್ಳುವಂಥದ್ದು ಮತ್ತೆ ಅಪ್ಪ ಹೇಳಿರೋ ವಿಚಾರ ಮಾತು, ಆ ನಿಮ್ಮ ಅವಮಾನದ ಘಟನೆಗಳು ಸರ್.
ನಮ್ಮಪ್ಪ ಇದ್ದಿದ್ರೆ ಪಕ್ಕದಲ್ಲಿ ಆಮೇಲೆ ಮಾತಾಡ್ತಿದ್ದೆ, ಈಗ ವಯ ಇಲ್ವಲ್ಲ, ಸುಮ್ಮನೆ ಯಾಕೆ ಮಾತಾಡೋಣ ಅದನ್ನ.
ಅಲ್ಲ ಸರ್, ಆ ಪೋಸ್ಟರ್ ಅಲ್ಲಿ ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಸರ್ ಅದಕ್ಕೆ.
ಸಾಕ್ಬಿಟ್ರು, ಅವ್ರು ಖುಷಿ ಪಟ್ರಷ್ಟೇ ಸಾಕು.
ಸರ್. ಅದೇ ಫಸ್ಟ್ ಸಿನಿಮಾದ ಟೈಮ್ ಸರ್, ಅಂದ್ರೆ 20 ವರ್ಷದ ಸಂದರ್ಭಕ್ಕೆ ಕೇಳುವಂಥದ್ದಾದ್ರೆ ಸರ್, ಬಣ್ಣ ಹಚ್ಚಿದಂಥ ದಿನಗಳು, ಆ ದಿನಗಳು ಈ ಹಂತಕ್ಕೆ ಏನ್ ನೆನಪಾಗುತ್ತೆ ಸರ್ ಈ ಸಂದರ್ಭಕ್ಕೆ?
ಹಾಂ, ಅದಕ್ಕೆ ಹಿಂಗೆ 2 ನಿಮಿಷ ಹೇಳೋಕ್ಕಿಲ್ಲ, ತುಂಬ ದೊಡ್ಡ ಕತೆ ಇದೆ sir. It's a very big journey sir ಅದು.
ಅದೇ sir, ಖಂಡಿತ sir.
Yeah, it's not a ಒಂದು
sir, ಒಂದು ನಾಳೆ ಎಷ್ಟು ದೊಡ್ಡ ಸ್ಟಾರ್ಸ್ಗಳು ನಿಮಗೆ ಜೊತೆಯಾಗಿ ಬರ್ತಾ ಇದ್ದಾರೆ, ಒಂದು ಅಣ್ಣ ಅಲ್ಲ ಎಲ್ಲ ಅದೇ ಬರ್ತಾ ಇದ್ದಾರೆ ನಿಮ್ಮ ಜೊತೆಗೆ.
ನನ್ನ ಚಿತ್ರರಂಗದ ಎಲ್ಲ ದೊಡ್ಡ ಸ್ಟಾರ್ಗಳೆಲ್ಲ ಅವರು.
ಮತ್ತೆ ಜೊತೆಗೆ ಅಲ್ಲಿ ನಿಮ್ಮ ಸೆಲೆಬ್ರಿಟೀಸ್ಗಳು ಇರ್ತಾರೆ ಸಾಕಷ್ಟು ಜನ. ಅಲ್ಲಿ ವಿಡಿಯೋಗಳನ್ನು ಆಲ್ರೆಡಿ ನೋಡ್ತಾ ಇದೀವಿ, ಎಷ್ಟು ದೊಡ್ಡ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿ. ಅದ್ರದ್ದು ಒಂದು ಖುಷಿ ಹಂಚ್ಕೊಳ್ಳೋದಾದ್ರೆ
ಇಲ್ಲ ಇಲ್ಲ, ಒಂದೇನಂದ್ರೆ ಎಲ್ಲರೂ ಪ್ರೀತಿಯಿಂದ ಮಾಡ್ತಾರೆ. ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳ್ದೆ, ಬೇಡ ಬಿಟ್ರೆ ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡ್ ಬರ್ತಾ ಇದ್ವಿ ಯಾಕೆ ಸುಮ್ಮನೆ ಅಂತೇಳಿ. ಅವ್ರು ಖುಷಿ ಮಾಡ್ತಾಯಿದ್ರೆ ಅವ್ರ ಜೊತೆಗೆ ಸೇರ್ತಾ ಇದ್ದಾರೆ.
ಸರ್, ನಿಮ್ಮ ಅಭಿಮಾನಿಗಳಿಗೋಸ್ಕರ ಆ ಒಂದು ಡೆವಿಲ್ ಡೈಲಾಗ್ ಹೇಳ್ಬೋದು ಸರ್?
ಹಾಂ, ಅಲ್ಲೇ ಇದೆಯಲ್ಲ ಮಗು ನೋಡಿ ಮಾ.
ಡೆವಿಲ್. ಇಲ್ಲ ಸರ್, ಈಗ ರಾ ಆಗಿ.
ಅವಾಗ ನನ್ನ ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೇನೆ, ಪಾಪ ಇನ್ನೂ ಸಣ್ಣ ಮಗು ಥರ ಇದೆ ಪಾಪ, ಇವ್ರ ಮುಂದೆ ಆ್ಯಕ್ಚುಲಿ ಅದು ಹೇಳೋಕ್ಕೆ ಚೆನ್ನಾಗಿ ಕಾಣಿಸಲ್ಲ.
ಸರ್, ಹೊಸಬರ ಹೊಸ ಹೊಸ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬರ್ತಾ ಇದಾವೆ, ಬಟ್ ಜನ ಒಂದ್ ಸ್ವಲ್ಪ ಹಿಂದೆಟ್ ಹಾಕ್ತಿದ್ದಾರೆ ಥಿಯೇಟರ್ಗೆ ಬರೋದಕ್ಕೆ, ಹೊಸಬರನ್ನ ಬೆಳೆಸೋದಕ್ಕೆ. ನಿಮ್ಮ ಕಡೆಯಿಂದ ಏನಾದ್ರು ಹೇಳಿದ್ರೆ ಬನ್ನಿ ಥಿಯೇಟರ್ಗೆ ಬನ್ನಿ.
ಅಮ್ಮ, ಹೊಸೊಬ್ರು ಅಂತಾಗ ಇಲ್ಲ ನಮ್ಮ ಏನಾಗುತ್ತೆ, ಹೊಸೊಬ್ರು ಅಂದಾಗ ಫಸ್ಟು ಆ ಹೊಸ ಹೀರೋ ಅಲ್ವಮ್ಮ. ಮತ್ತು ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ? ಅದೇ ಅವರು ಎಲ್ಲ ಬಿಟ್ಬಿಟ್ಟು ಅವ್ರು ಇಳಿಬೇಕಮ್ಮ, ಅವಾಗಲೇ ಜನನು ಒಳಗಡೆ ಬರೋದಲ್ಲ. ನೀವು ನಾನು ಆ್ಯಕ್ಚುಲಿ ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಒಳಗಡೆ ಕೂತ್ಕೊಳ್ತೀನಿ ಅಂದ್ರೆ ಯಾರು ಬರ್ತಾರೆ ಅಲ್ವಾ? ಮತ್ತೆ
ಸರ್, ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳು ಮತ್ತೆ ಬದಲಾವಣೆಗಳು ಹೇಗೆ ಗಮನಿಸ್ತೀರಾ ಸರ್?
ಗೊತ್ತಿಲ್ಲ ಸರ್, ಬೆಳವಣಿಗೆ ಏನಾಗ್ತಿದೆ ಅಂತ ನಮಗೂ ಗೊತ್ತಿಲ್ಲ ಸರ್. ಏನು ಬೆಳವಣಿಗೆ
ಅಂದ್ರೆ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ವಿಚಾರವಾಗಿ ಸರ್,
ಗೊತ್ತಿಲ್ಲ ಸರ್, ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮಗೂ. ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ, ನಾನು ಕೇಳ್ಕೊಳ್ತೀನಿ.
ಚಿತ್ರಗಳ ವಿಚಾರವಾಗಿ ಸರ್.
ಅದೇ ಯಾವ ಥರ ಡೆವಲಪ್ಮೆಂಟ್ ಹೇಳಿ ಸರ್.
ಸರ್, ಅಂದ್ರೆ ಬೇರೆ ಬೇರೆ ಥರದ ಸಿನಿಮಾಗಳು ಬರುವಂಥದ್ದು.
ಬರಬೇಕಲ್ಲ ಸರ್, ಎಲ್ಲಾನು ಬೇರೆ ಬೇರೆ ಸಿನಿಮಾನೇ ಮಾಡ್ಬೇಕು, ಒಂದೇ ಸಿನಿಮಾ ಮಾಡೋಕ್ಕಾಗುತ್ತಾ?
ಸರ್. ಇನ್ನೊಂದು ಲೋಕ್ಸ್.
ನಿಮ್ಮ ಬ್ಯಾನರ್ ಅಲ್ಲಿ ಸಾನೆ ದಿವಸಗಳಾಯ್ತು ಕೀರ್ತಿ.
ಇಲ್ಲ ಸರ್, ಸದ್ಯಕ್ಕೆ ಬ್ಯಾನರ್ ಈಗಿರೋ ಏನೋ ಒಪ್ಕೊಂಡ್ರೋ ಬ್ಯಾನರ್ಗಳು ಮುಗಿಸಿದ್ರೆ ಸಾಕಾಗಿದೆ ಸರ್.
ಯಾಕೆಂದ್ರೆ ತುಂಬಾ ದಿನಗಳಿಂದ ತೂಗುದೀಪ ಪ್ರೊಡಕ್ಷನ್ ಇಂದ ಸಿನಿಮಾನು ಬಂದಿಲ್ಲ. ಅಂಡ್ ಜೊತೆಗೆ ನಿಮ್ಮ ಬ್ರದರ್ ಅವ್ರ ಜೊತೆನೂ ಕೂಡ ಒಂದು ಸಿನಿಮಾ ಬರೋ ಕಾಂಬಿನೇಷನ್ ವೆಯ್ಟ್ ಮಾಡ್ತಾವ್ರೆ.
ಮಾಡಿದ್ವಲ್ಲ ಸರ್, ಎರಡು ಸಿನಿಮಾ ಮಾಡಿದ್ವಲ್ಲ ಸರ್, ಅವ್ನು ಹೊರಗಡೆ ಮಾಡ್ಲಲ್ಲ.
ಸರ್, OTT ಕಾಯೋ ಟ್ರೆಂಡ್ ಕೂಡ ಇದೆ ಇವಾಗ, OTT ಬರ್ಲಿ ನೋಡೋಣ ಅಂತ.
It's a good trend.
ಥಿಯೇಟರ್ಗಳ ಕತೆ ಹೇಗೆ ಮುಂದೆ ಹಿಂಗಾದ್ರೆ?
ಈಗ ಕಾಟೇರ ಆ್ಯಕ್ಚುಲಿ ಸಿನಿಮಾ ಇದ್ದಿದ್ದಕ್ಕೆ ನಾನು ಥಿಯೇಟ್ರಿಗೆ ಬಂದ್ರಮ್ಮ. OTTಲೂ ಇದೆ, ಹೆಂಗೂ ಸಿನಿಮಾ ಥಿಯೇಟ್ರಲ್ಲೂ ಹಾಕಿದೆ
ಫಸ್ಟ್ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ.
ಅಮ್ಮ. ಇದಕ್ಕಿಂತ ಮುಂಚೆ ಹೇಳ್ತೀನಿ, ಯಜಮಾನ ಆ್ಯಕ್ಚುಲಿ ನೀವು OTTಲಿ ಹಾಕ್ಬಿಟ್ಟು ಇದು ಥಿಯೇಟ್ರಲ್ಲಿ 100 ಡೇಸ್ ಮಾಡಿದ್ವಿ, ಹೆಂಗಾಯ್ತಮ್ಮ ಅದು? ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ.
ತರುಣ್ ಅವ್ರ ಜೊತೆ ಮೂರನೇ ಸಿನಿಮಾ ಸರ್
ನಾಲ್ಕನೇ.
ಮಾಡೋಣ ಬಿಡಿ, ಮಾಡೋಣ.
ಅನೌನ್ಸ್ ಆಗಿದೆ.
Thank you, thank you, thank you.
Thank you sir.
Thank you.
Thank you sir.